ಸಾರಿಗೆ ಇಲಾಖೆ ವತಿಯಿಂದ ಏರ್ಪೋರ್ಟ್ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದಾವಣಗೆರೆಗೆ ನೇರ ಫ್ಲೈ ಬಸ್ ಒಂದು ಸಿದ್ಧವಾಗಿದೆ. ಇದಕ್ಕೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ನೂತನ ಕೆಎಸ್ಆರ್ಟಿಸಿ ಬಸ್ಗೆ ಹಸಿರು ನಿಶಾನೆಯನ್ನು ತೋರಿದ್ದಾರೆ. ಅಲ್ಲದೆ ಸಾರಿಗೆ ಸಿಬ್ಬಂದಿ ವರ್ಗ ಕೂಡ ಸಚಿವ ರಾಮಲಿಂಗಾರೆಡ್ಡಿಗೆ ಸಾಥ್ ಕೊಟ್ಟಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣದ ಟರ್ಮಿನಲ್ 2ನಿಂದ ದಾವಣಗೆರೆಯತ್ತ ಈಗಾಗಲೇ ನೂತನ ಬಸ್ ಒಂದು ಸಾಗಿದೆ. ಪರ್ಯಾಯವಾಗಿ ದಾವಣಗೆರೆಯಿಂದ ಏರ್ಪೋರ್ಟ್ಗೆ ಮತ್ತೊಂದು ಬಸ್ ಆಗಮನವಾಗಿದೆ. ಬೆಂಗಳೂರಿಂದ ಕೇವಲ ಗಂಟೆಗಳಲ್ಲಿ ದಾವಣಗೆರೆ ತಲುಪಲಿರುವ ವೋಲ್ವೋ ಮಲ್ಟಿ ಆಕ್ಸೆಲ್ ಬಸ್ ಶುರುವಾಗಿದೆ. ಕೆಎಂಎಫ್ ವತಿಯಿಂದ ಪ್ರಯಾಣಿಕರಿಗೆ ಸಿಗಲಿದೆ ಉಚಿತವಾಗಿ ಸ್ನ್ಯಾಕ್.
ದಾವಣಗೆರೆಗೆ ಇಲ್ಲಿಂದ ಏರ್ಪೋರ್ಟಿಂದ ನೇರವಾಗಿ ಫ್ಲೈ ಬಸ್ಸು ಇವತ್ತಿಂದ ಪ್ರಾರಂಭ ಆಗುತ್ತೆ. ಸೈಮಲ್ಟೇನಿಯಸ್ ಆಗಿ ದಾವಣಗೆರೆಯಲ್ಲೂ ಕೂಡ ಬೆಂಗಳೂರಿಗೆ ಬರುತ್ತೆ. ಅಂದರೆ ಎರಡು ಬಸ್ ಇರುತ್ತೆ, ಒಂದು ಹೋಗೋದು, ಒಂದು ಬರೋದು. ಅಲ್ಲಿ ನಮ್ಮ ಸಚಿವರು ಮತ್ತು ಲೋಕಸಭಾ ಸದಸ್ಯರು ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಮತ್ತು ಇದೆಲ್ಲ ನಾವು ಪ್ರಾರಂಭ ಮಾಡಿದ್ದು 2013ರಲ್ಲಿ, ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ. ಅಂದರೆ 12 ವರ್ಷಕ್ಕೆ ಮುಂಚೆ ಬೆಂಗಳೂರಿಂದ ಮೈಸೂರಿಗೆ ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಮಡಿಕೇರಿ ಮತ್ತು ಕುಂದಾಪುರ, ಮೈಸೂರು, ಮಡಿಕೇರಿ, ಕುಂದಾಪುರಕ್ಕೆ ಇವತ್ತು. ಈ ಫ್ಲೈ ಬಸ್ಸು 2013ರಲ್ಲಿ ಪ್ರಾರಂಭ ಆಯಿತು. ಆಗ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ಬೆಂಗಳೂರು ಟು ಮೈಸೂರು ಇತ್ತು. ಅಂದರೆ ಏರ್ಪೋರ್ಟಿಂದ ನೇರವಾಗಿ ಮೈಸೂರಿಗೆ ಹೋಗುವಂಥ ವ್ಯವಸ್ಥೆ. ಅದೇ ರೀತಿ ಆಮೇಲೆ ಮಡಿಕೇರಿಗೂ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅದೇ ರೀತಿ ಕುಂದಾಪುರಕ್ಕೂ ಕೂಡ ಎಕ್ಸ್ಟೆನ್ಷನ್ ಮಾಡಿದ್ವಿ. ಈಗ ದಾವಣಗೆರೆ ಸರ್ವೆ ಮಾಡಿದ್ದಾರೆ. ಸ್ವಲ್ಪ ದಾವಣಗೆರೆಗೆ ಹೆಚ್ಚು ಜನ ಆ ಭಾಗದಿಂದ ಬರ್ತಾರೆ ಅಂತೇಳಿ ಈಗ ದಾವಣಗೆರೆಗೂ ಕೂಡ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮತ್ತು ದಾವಣಗೆರೆಯಿಂದ ಕೂಡ ಒಂದು ಬಸ್ ಬರುತ್ತೆ. ಅಂದರೆ ಪ್ರತಿದಿನ ಒಂದು ಹೋಗುತ್ತೆ, ಒಂದು ಬಸ್ಸು ಬರುತ್ತೆ. ಮತ್ತು ಈ ದಾವಣಗೆರೆ ಹೋಗೋರು ಕೇವಲ 5 ಗಂಟೆಲಿ ಹೋಗ್ಬಿಡ್ಬೋದು. ಸಿಟಿಗೆ ಹೋಗೋದೇ ಇಲ್ಲ ಈ ಬಸ್ಸಸ್ಸು. ನೇರವಾಗಿ ದೇವನಹಳ್ಳಿ ಹತ್ರ ಹೋಗಿ, ರಿಂಗ್ ರೋಡಲ್ಲಿ ಹೋಗಿ, ದಾಬಾಸ್ಪೇಟೆ ಸೇರಿಕೊಂಡು ಅಲ್ಲಿಂದ ದಾವಣಗೆರೆಗೆ ಹೋಗ್ಬಿಡ್ತಾರೆ. ಅಲ್ಲಿಂದ ಬರೋರು ಅಷ್ಟೇ, ದಾವಣಗೆರೆಯಿಂದ ನೇರವಾಗಿ ಇಲ್ಲೇ ಬರ್ತಾರೆ. 5 ಅವರ್ಸಲ್ಲಿ ರೀಚ್ ಆಗ್ಬೋದು. ಅಂದರೆ ಒಂದು 2-3 ಗಂಟೆ ಸಮಯ ಉಳಿಯುತ್ತೆ. ಮತ್ತು ಕಾಂಪ್ಲಿಮೆಂಟ್ರಿ, ಈ ನಾವು ಫ್ಲೈಟ್ಸಲ್ಲೆಲ್ಲ ನಾವು ಇಷ್ಟು ಇವತ್ತು ನಾವೇನು ಬಿಸ್ಕೆಟ್ಸು, ಜ್ಯೂಸು ಅದೆಲ್ಲ ಕೂಡ ಕೊಡ್ತಾ ಇದ್ದೀವಲ್ಲ, ಅದು ಫ್ಲೈಟಲ್ಲಿ ನಾವು ತೊಗೊಂಡ್ರೆ 400-500 ರೂಪಾಯಿ ಆಗುತ್ತೆ. ಇದು ಬರೀ ಕಾಂಪ್ಲಿಮೆಂಟ್ರಿ ಅಷ್ಟೇ ಅದು. ಅದಕ್ಕೇನು rates as it is Mysuru, Kundapura ಮತ್ತು ದಾವಣಗೆರೆ ಮತ್ತು ಮಡಿಕೇರಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇದೆಲ್ಲ ಕೂಡ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ. ನೀರು ಮೊದಲು ಹಿಂದೆ ಕೊಡ್ತಾಯಿದ್ರು ನೀರು, ಅದೇನೋ ಮತ್ತೆ ನಾನಾ ಕಾರಣದಿಂದ ನಿಲ್ಲಿಸ್ಬಿಟ್ಟಿದ್ರು. ನೀರು ಕೂಡ ಕೊಡ್ತಾಯಿದ್ದಾರೆ.
ಸರ್, ಈಗ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಇದುವರೆಗೂ
ಮುಖ್ಯಮಂತ್ರಿಗಳು ನೆನ್ನೆ ಕೂಡ ಮಾತಾಡಿದ್ದೀನಿ, ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ವೈಫೈ ಸೇವೆಗಳನ್ನು ಕೊಡ್ತಾ ಇದ್ರೆ, ಆದರೆ ನೌಕರರಿಗೆ ಎಲ್ಲ ಒಂದು ಕಡೆ ಪಾಪ 10 ವರ್ಷ.
ಆ ಒಂದು ಬಿಟ್ಟು ಉಳಿದಿದ್ದು ನೌಕರರಿಗೆ ಸಂಬಂಧಪಟ್ಟಾಗೆ ಯಾವ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಪರಿಹಾರ ಇದೆ. ಒಂದೇ ಒಂದು ಬಾಕಿ ಇದೆ, ಅದು ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಕೂಡ ಹೋಗಿದ್ದೆ ನಾನು. ಮುಖ್ಯಮಂತ್ರಿಗಳ ಹತ್ರ ನಾನು ನಮ್ಮ MD ಅವರು ಹೋಗಿದ್ವಿ, ಜ್ಞಾಪಿಸ್ಬಿಟ್ಟು ಬಂದಿದ್ದೀನಿ. ಒಂದು 15 ಸಲ ಕರೆಯೋಣ ಅಂತ ಹೇಳಿದ್ದಾರೆ.
ಸರ್, ಹಾಸನ ಚಿಕ್ಕಮಗಳೂರಿಗೆ.